ಓಂ ಶಂ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೋಂ ಸಹ ಶನೈಶ್ಚರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh, Star Destiny ಎಲ್ಲ ವೀಕ್ಷಕರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತು ಎಸ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹದ್ದು, ಅದ್ಭುತವಾಗಿರುವಂತಹ ಕಾರ್ಯಕ್ರಮ ನಿಮ್ ಮುಂದೆ ನಾನು ಪ್ರಸ್ತುತ ಮಾಡ್ತಿದ್ದೀನಿ. ಅಮಾವಾಸ್ಯೆ ದಿನ ಹುಟ್ಟಿರುವಂತವ್ರು, ಅಮಾವಾಸ್ಯೆ ದಿನ ಹುಟ್ಟಿರುವಂತವ್ರು ಮತ್ತೆ ಅಮಾವಾಸ್ಯೆಯ ದಿನ ವಿಶೇಷವಾಗಿ ಹುಟ್ಟಿರುವಂತವ್ರಿಗೆ ತುಂಬಾ ಸಂಕಷ್ಟ ಪರಿಸ್ಥಿತಿಯಲ್ಲಿ ಇರ್ತಾರೆ. ಎಸ್, ಖಂಡಿತ ಅಮಾವಾಸ್ಯೆ ಹುಟ್ಟಿರುವಂತವ್ರಿಗೆ ತುಂಬಾನೇ ಪ್ರಾಬ್ಲಮ್ಸ್ ಇರುತ್ತೆ, ತುಂಬಾನೇ ಎಲ್ಲಿ ಹೋದ್ರು ಏನಾದ್ರೂ ಒಂದು ಅಡಚಣೆಗಳು ಖಂಡಿತ ಇದ್ದೇ ಇರುತ್ತೆ. ಈ ಅಮಾವಾಸ್ಯೆ ಅಂತ ಬರುವಂತಹ ಒಂದು ಶಬ್ದನೇ ಒಂಥರ ವಿಚಿತ್ರ ಅಲ್ವಾ? ಸೊ ಏನು ಆ ದಿನ ಹುಟ್ಟಿರುವಂತವ್ರು ಇರ್ಬೋದು, ಆ ದಿನಗಳಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳಿರ್ಬಹುದು, ಆ ದಿನದಲ್ಲಿ ಆಗುವಂತಹ ಒಂದು ನಮ್ಮ ಮೈಂಡ್ ಮೆಂಟಲ್ ಸ್ಟ್ರೆಸ್ ಇರ್ಬೋದು, ಮೆಂಟಲ್ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗುವಂತಹ ಒಂದು ಥಾಟ್ಸ್ ಇರ್ಬೋದು, ಇವೆಲ್ಲ ತುಂಬಾ ವಿಚಿತ್ರ ನಿಜ ಅಲ್ವಾ? ತುಂಬಾನೇ ಕಷ್ಟ ಅನ್ಸುತ್ತೆ, ತುಂಬಾ ನೆಗೆಟಿವ್ ಥಾಟ್ಸ್ ಅನ್ಸುತ್ತೆ. ಎಷ್ಟೋ ಜನಕ್ಕೆ ಹುಷಾರಿಲ್ದಂಗ ಆಗುತ್ತೆ, ಎಷ್ಟೋ ಜನಕ್ಕೆ ಆಕ್ಸಿಡೆಂಟ್ಸ್ ಆಗುತ್ತೆ, ಎಷ್ಟೋ ಜನ ಹೊರಗಡೆ ಹೋಗುವಾಗ ಅಮಾವಾಸ್ಯೆ ದಿನಗಳ ಆಗಿನ ಕಾಲದಲ್ಲಿ ನಮ್ಮ ಹಿರಿಯರು, ನಮ್ಮ ಒಂದು ಋಷಿ ಮುನಿಗಳಿರ್ಬೋದು, ನಮ್ಮ ಆನ್ಸಿಸ್ಟರ್ಸ್, ನಮ್ಮ ಹಿರಿಯರು, ನಮ್ಮ ಒಂದು ಅಜ್ಜಿ ಅಜ್ಜಂದ್ರು ಯಾರು ಇರ್ತಾರೆ ನೋಡಿರ್ತೀರ ನೀವು, ಕೇಳಿರ್ತೀರ, ಅಮಾವಾಸ್ಯೆ ದಿನ ಆಚೆ ಹೋಗ್ಬೇಡ, ಅಮಾವಾಸ್ಯೆ ದಿನ ಆಚೆ ಓಡಾಡ್ಬೇಡ ಜಾಸ್ತಿ, ಏನು ಒಳ್ಳೆ ಕೆಲ್ಸಗಳು ಮಾಡಕ್ ಹೋಗ್ಬಿಡಿ ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಅಷ್ಟು ಒಳ್ಳೆಯದಲ್ಲ, ಇವೆಲ್ಲ ಹೇಳ್ತಾನೆ ಇರ್ತಾರೆ. ಯಾಕೆ ಈ ತರ ಎಲ್ಲ ಹೇಳ್ತಿರ್ತಾರೆ? ಮತ್ತೆ ನಿಜನ ನಾವ್ ಮಾಡಬಾರ್ದ? ಪ್ರತಿದಿನ ಇದ್ದೇ ಇರುತ್ತಲ್ಲ ಮೇಡಮ್, ನಾವ್ ಡೈಲಿ ಕೆಲಸ ಮಾಡುವಂತವ್ರು ಅಮಾವಾಸ್ಯೆ ನೋಡಕ್ಕಾಗತ್ತಾ, ಹುಣ್ಣಿಮೆ ನೋಡಕ್ಕಾಗತ್ತಾ? ಖಂಡಿತ ಆಗೋದಿಲ್ಲ. ಆದರೆ ಏನ್ ವಿಶೇಷವಾಗಿರುತ್ತೆ ಅಮಾವಾಸ್ಯೆ ದಿನ, ಯಾಕೆ ಹಿಂಗೆಲ್ಲ ಆಗುತ್ತೆ? ಮುಖ್ಯವಾಗಿ ಅಮಾವಾಸ್ಯೆ ದಿನ ಏನಾಗುತ್ತೆ? ಕತ್ಲು, ಕರೆಕ್ಟ್ ಅಲ್ವಾ? ಚಂದ್ರ ಇರೋದಿಲ್ಲ. ಏನಾಗುತ್ತೆ ವಿಶೇಷವಾಗಿ ಅಮಾವಾಸ್ಯೆ ದಿನ? ಎಲ್ಲರಿಗೂ ಗೊತ್ತಿದೆ, ಕತ್ಲಿರುತ್ತೆ, ಚಂದ್ರ ಇರೋದಿಲ್ಲ. ಚಂದ್ರ ಇದ್ದಾಗ ಅಂದ್ರೆ ಹುಣ್ಣಿಮೆ ದಿನ ಏನಾಗುತ್ತೆ, ಚಂದ್ರ ಇರ್ತಾನೆ, ಸಂಪೂರ್ಣವಾಗಿ ಪೂರ್ಣ ಚಂದ್ರ ಇರ್ತಾನೆ. ಅಮಾವಾಸ್ಯೆ ದಿನ ಸಂಪೂರ್ಣವಾಗಿ ಚಂದ್ರ ಇರೋದೇ ಇಲ್ಲ. ಸೊ ಇದ್ದಾಗಲೂ ಒಂದು ಸಮಸ್ಯೆ, ಉಕ್ಕಿ ಹರಿಯುವಂಥದ್ದು, ಥಾಟ್ಸ್ ಉಕ್ಕಿ ಹರಿಯುವಂಥದ್ದು, ಸಮುದ್ರನೇ ಉಕ್ಕಿ ಹರಿಯುತ್ತೆ ಅಂತಂದಾಗ ಮನುಷ್ಯನ ಒಂದು ಬ್ಲಡ್ ಪ್ರೆಷರ್ ಯಾವ ರೀತಿಯಿಂದ ಹೆಚ್ಚಾಗುತ್ತೆ. ಎಷ್ಟೋ ಜನರು ನೀವು ಗಮನಿಸಬಹುದು, ಅಮಾವಾಸ್ಯೆ ಹುಣ್ಣಿಮೆ ಸಮಯದಲ್ಲಿ ಒಂದು ರೀತಿ ವಿಚಿತ್ರವಾಗಿ ಆಡುವಂಥದ್ದು, ಹೇಗೆಗೋ ಏನೇನೋ ಮಾತಾಡುವಂಥದ್ದು, ಹೇಗೆಗೋ ಕೂಗಾಡುವಂಥದ್ದು, ಕೆಲವರಿಗೆ ಹುಷಾರ್ ತಪ್ಪುವಂಥದ್ದು, ಕೆಲವ್ರಿಗೆ ಒಂಥರ ಏನೋ ದೃಷ್ಟಿಯಾಗಿದೆ ಅನ್ನೋ ತರ ಫೀಲ್ ಆಗೋದು, ಕೆಲವರಿಗೆ ಬಾಡಿ ಭೂತ ಆಗೋದು, ಅಂದ್ರೆ ಒಂಥರ ಮೈಕೈ ಎಲ್ಲ ದಪ್ಪ ಅನ್ಸುವಂಥದ್ದು. ಖಂಡಿತ ಸುಮಾರು ಜನಕ್ಕೆ ಅದರ ಅನುಭವ ಆಗುತ್ತೆ. ಯಾಕೆ ಹಿಂಗೆಲ್ಲ ಆಗುತ್ತೆ, ಏನದಕ್ಕೆ ಪರಿಣಾಮ ಆಗುತ್ತೆ? ಮತ್ತೆ ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷವಾಗಿ ಈ ತಾಂತ್ರಿಕರು ಮತ್ತೆ ಈ ಒಂದು ಮಾಟ ಮಂತ್ರದ ಪ್ರಯೋಗ ಮಾಡುವಂಥವ್ರು, ಅವ್ರಿಗೆಲ್ಲ ಒಂದು ಒಳ್ಳೆ ದಿನ. ಕೆಲವರಿಗೆ ಸಹಾಯ ಮಾಡಕ್ ಮಾಡ್ಬೋದು, ಕೆಲವರಿಗೆ ಕೆಟ್ಟದ್ ಮಾಡಕ್ಕೂ ಮಾಡಬಹುದು, ಹೇಳಕ್ ಆಗೋದಿಲ್ಲ. ಯಾವ ರೀತಿಯಲ್ಲಿ ಇರುತ್ತೆ, ಅವರ ಒಂದು ಉದ್ದೇಶ ಏನಿರುತ್ತೆ, ಯಾರು ಮಾಡಿಸ್ತಿದ್ದಾರೆ, ಯಾರಿಗೆ ಇದೆಲ್ಲ ನಡೀತಿದೆ, ಅದ್ರ ಮೇಲೆ ತುಂಬಾನೇ ಎಫೆಕ್ಟ್ ಆಗುತ್ತೆ. ಮುಖ್ಯವಾಗಿ ಮನೆಯಲ್ಲಿ ನಾನು ಮಾಡುವಂತ ಕೆಲವು ನಿಮ್ಗೆ ಪರಿಹಾರಗಳು ತಿಳಿಸ್ಕೊಡ್ತೀನಿ. ಈಗ ನಾನು ಹೇಳ್ತಾ ಇದ್ದೆ ಅಮಾವಾಸ್ಯೆಯಲ್ಲಿ ಅಂತ ಹೇಳಿ. ಅಮಾವಾಸ್ಯೆ ಈಗ ನಾನ್ ಈ ಒಂದು ಅಮಾವಾಸ್ಯೆ ಅಂದ್ರೆ ಶನಿ ಅಮಾವಾಸ್ಯೆ, ಅಮಾವಾಸ್ಯೆ ಶನಿವಾರ ದಿನ ಬಿದ್ದರೆ ಅದನ್ನ ಪಿತೃಗಳಿಗೆ ಒಂದು ಆ, ವಿಶೇಷವಾಗಿ ಏನಾದ್ರು ಪರಿಹಾರಗಳು ಮಾಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಹೌದು.
ತುಂಬಾ ಜನರಿಗೆ pitrudosha ಅನ್ನುವಂಥದ್ದು ತುಂಬಾ ಇದ್ದೇ ಇರುತ್ತೆ, ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಮತ್ತೆ ಎಲ್ಲಿ ನೀವು ಜಾಗ ಕೇಳಿದಾಗ್ಲೂ ಏನೋ ಒಂದು ಏಳಿಗೆ ಆಗ್ತಾ ಇಲ್ಲ ಜೀವನದಲ್ಲಿ, ಅಥವಾ ಏನೋ ಒಂದು ಕೆಲಸ ಕಾರ್ಯಗಳಲ್ಲಿ ನಮ್ಗೆ ಪ್ರಗತಿ ಅನ್ನಿಸ್ತಾ ಇಲ್ಲ, ಏನ್ ಕೆಲಸ ಮಾಡಕ್ ಹೋದ್ರು ನಮ್ಗೆ ಏನೋ ಒಂದು ಪ್ರಾಬ್ಲಮ್, ಏನೋ ಒಂದು ಅಡ್ಡಿ ಆಗುತ್ತೆ. ಮದುವೆ ವಿಚಾರದಲ್ಲಿ ಮದ್ವೆಗೆ ಸೆಟ್ ಆಗ್ತಾ ಇಲ್ಲ, ಹೇಳಕ್ ಹೋದ್ರೆ pitrudosha ಇದೆ, ಅದಕ್ಕೆ ಮದುವೆ ಸೆಟ್ ಆಗ್ತಾ ಇಲ್ಲ, ಅದಕ್ಕೆ ಏನಾದ್ರು ಪರಿಹಾರ ಮಾಡಿ ಅಂತ ಹೇಳಿ. ಮತ್ತೆ ಈಗ ಈ ಶನಿವಾರ ಶನಿ ಅಮಾವಾಸ್ಯೆಗೆ ಏನ್ ನೀವು ಪರಿಹಾರ ಮಾಡಿಸ್ಬೋದು? ಎಸ್, ಹೊರಗಡೆ ಹೇಳಿದಾಗ ನೀವು ಅವ್ರು ಏನ್ ಸಜೆಸ್ಟ್ ಮಾಡ್ತಾರೆ ಮಾಡ್ಸಿರ್ತೀರಾ, ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ತೀರಾ, ಇಲ್ಲ ಕೆಲವರು ಅನುಕೂಲ ಆಗ್ತಾ ಇಲ್ಲ ನಾವು ಮಾಡ್ಸೋದಕ್ಕೆ ಅಂತ ಹೇಳಿ ಸುಮ್ಮನಾಗಿರ್ತೀರಾ. ಬಟ್ ನಾನ್ ಹೇಳ್ತಾ ಇರೋಂಥದ್ದು ನೀವೇ ಮನೇಲೆ ಯಾವ ರೀತಿ ಮಾಡಬಹುದು, ಯಾವ ರೀತಿ ಇದಕ್ಕೆ ಪರಿಹಾರ ಮಾಡ್ಕೋಬಹುದು, ನಾನು ಅದನ್ನ ತಿಳಿಸ್ಕೊಡ್ತಾ ಇದೀನಿ. ವಿಶೇಷವಾಗಿ pitrudosha ನಿವಾರಣೆಗೆ ಏನ್ ಬೇಕಾದ್ರೂ ಆಗಿರ್ಬೋದು. ಮದುವೆ ಸೆಟ್ ಆಗ್ತಾ ಇಲ್ಲ, ಎಸ್ can be done. ಮನೇಲಿ ಏನೂ ಏಳಿಗೆ ಆಗ್ತಾ ಇಲ್ಲ, ಈ ಮನೆಗೆ ಬಂದಾಗಿದ್ದೊಂದು ಸಮಸ್ಯೆ ಇದೆ, ಎಸ್ ಮಾಡಬಹುದು. ನಿಮ್ಗೆ ಓವರ್ ಆಲ್ pitrudoshaಕ್ಕೆ ನಿಮ್ಗೆ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ, ನಮ್ಗೆ ಸಾಲಗಳ ಮೇಲೆ ತುಂಬಾನೇ ಆಕ್ಚುಲಿ pitrudoshaಕ್ಕೆ ಹೆಚ್ಚಾಗಿ ಪ್ರಾಬ್ಲಮ್ ಆಗೋದು ಸಾಲಗಳ ಮೇಲೆ ಸಾಲ ಆಗ್ತಾ ಇರುವಂತದ್ದು. ಒಂದ್ ಸಲ ತೀರ್ಸಕ್ ಹೋಗ್ತೀರಾ ಮತ್ತೊಂದಾಗುತ್ತೆ, ಮತ್ತೊಂದ್ ತೀರ್ಸಕ್ ಹೋಗ್ತೀರಾ ಮಗದೊಂದಾಗುತ್ತೆ. ಹೀಗೆ ಆ ರೀತಿ ಆ ಮನೆಯಲ್ಲಿ ಆ pitrudoshaದಿಂದ ಮತ್ತೆ ಯಜಮಾನರು, ಮುಖ್ಯವಾಗಿ ಮನೆ ಯಜಮಾನರು ಯಾವ ರೀತಿ ಏಳಿಗೆನೇ ಇರೋದಿಲ್ಲ, ದುಡ್ಡು ಸಂಪಾದನೆ ತುಂಬಾನೇ ಕಡಿಮೆ ಇರುತ್ತೆ. ಏನ್ ಕೆಲ್ಸ ಕೈ ಹಾಕಿದ್ರು ಸಹ ನಿಮ್ಗೆ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅಥವಾ ಏನು ಏಳಿಗೆನೇ ಆಗಲ್ಲ, ಕೆಲಸ ಚೆನ್ನಾಗ್ ಆಗುತ್ತೆ ಅನ್ಸುತ್ತೆ, ಬಟ್ ಇನ್ವೆಸ್ಟ್ ಮಾಡಿ ನೀವು ಕೈ ಹಾಕಿದ ತಕ್ಷಣ ಏನಾಗುತ್ತೆ, ಪ್ರಾಬ್ಲಮ್ ಆಗ್ಬಿಡುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮನೆಯಲ್ಲಿ ನೆಗೆಟಿವ್ ಎನರ್ಜಿ, ಮಾಟ ಸಮಸ್ಯೆ ಇದೆ, ಅಥವಾ ಏನೋ ಏನೋ ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಅನ್ನೋಂಥ ಭೀತಿ ಇದೆ, ನಮ್ಗೆ ಏನೋ ಒಂದು ಪ್ರಯೋಗ ಆಗ್ಬಿಟ್ಟಿದೆ ನಮ್ಮ ಮೇಲೆ, ನಮ್ಮ ಮನೆ, ನಮ್ಮ ಜನ ಅಂದ್ರೆ ನಮ್ಮ ಒಂದು ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರ ಮೇಲೂ ಏನೋ ಸಮಸ್ಯೆ ಆಗ್ಬಿಟ್ಟಿದೆ ಅನ್ನುವಂತಹ ಒಂದು ಭೀತಿಗೂ ಸಹ ನೀವು ಇದನ್ನ ಖಂಡಿತ ಮಾಡಬಹುದು. ಶನಿ ಅಮಾವಾಸ್ಯೆ ದಿನ ಇದನ್ನ ಖಂಡಿತ, ಇವನ್ ನೀವು ಶುಕ್ರವಾರನೂ ಮಾಡ್ಬೋದು ಅಥವಾ ಶನಿವಾರನೂ ಮಾಡ್ಬೋದು. ಅಮಾವಾಸ್ಯೆ ಇರೋದ್ರಿಂದ ಬೆಸ್ಟ್ ನಾನು ಹೇಳ್ತೀನಿ ಶನಿವಾರನೇ ಮಾಡಿ ಅಂತ ಹೇಳಿ. ಅಕ್ಕಿ ಹಸಿರು ಗೊತ್ತಿರುತ್ತೆ ಎಲ್ರಿಗೂ. ಅಕ್ಕಿ ಹಸಿರೆಂದು ವಿಶೇಷವಾಗಿ ದೀಪಗಳು ಯಾವ್ದ್ರಲ್ಲೆಲ್ಲ ಹಚ್ತೀರಾ, ಬೇರೆ ಎಲ್ಲ ಎಲ್ಲ ಒಂದು ಧಾತುಗಳಲ್ಲೂ ಹಚ್ತೀರಾ, ಆ ಬೆಳ್ಳಿಯಲ್ಲಿ ಹಚ್ತೀರಾ ಅಥವಾ ಕಂಚಿನಲ್ಲಿ ಹಚ್ತೀರಾ. ತಾಮ್ರದ್ದು ಕಡಿಮೆನೆ, ಕಂಚು ಅಥವಾ ಬೆಳ್ಳಿಯಲ್ಲಿ ನೀವು ಸರ್ವೇ ಸಾಮಾನ್ಯವಾಗಿ ಮನೆಯಲ್ಲಿ ದೀಪಗಳು ಹಚ್ಚುವಂಥದ್ದು ಇದ್ದೇ ಇರುತ್ತೆ, ಅಥವಾ ಮಣ್ಣಿನ ದೀಪನ ಸಹ ಹಚ್ತೀವಿ. ಸೊ ವಿಶೇಷವಾಗಿ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷಕ್ಕೆ ಮಣ್ಣಿನ ದೀಪ ಹಚ್ಚುವಂಥದ್ದು ತುಂಬಾ ಒಳ್ಳೇದು. ನಾನ್ ಹೇಳ್ತಾ ಇರುವಂತದ್ದು ಅಕ್ಕಿ ಹಸಿರಿನಲ್ಲಿ ಮಾಡಿರುವಂತಹ ದೀಪ. ಇದಕ್ಕೆ ನೀವು ವಿಶೇಷವಾಗಿ ತುಪ್ಪ ಬಳಸಬಹುದು ಆ ದೀಪನ ಅಳಿಸೋದಿಕ್ಕೆ, ಅಥವಾ ನೀವು ಅದಕ್ಕೆ ಈವನ್ ಸಾಸಿವೆ ಎಣ್ಣೆನೂ ಸಹ ಬಳಸಬಹುದು. ಸಾಸಿವೆ ಎಣ್ಣೆ ವೆರಿ ಗುಡ್ ಅಂತ ಹೇಳ್ಬೋದು ತುಪ್ಪಕ್ಕಿಂತ. ಇಲ್ಲ ಮೇಡಮ್ ತಂದಿಲ್ಲ ಮನೇಲಿ ಇಲ್ಲ, ತುಪ್ಪನ ಸಹ ಬಳಸಬಹುದು. ಹತ್ತಿ ಇಡಿ ದೀಪನ ಹಚ್ಚಿ ಕೆಳಗಡೆ ಹಾಗೆ ಇಡಬೇಡಿ ದೀಪ. ಎಲ್ಲಿ ಹಚ್ಚಬೇಕು? ದಕ್ಷಿಣ ಮುಖ್ಯವಾಗಿ ಹಚ್ಚಬೇಕು ದೀಪನ. ದೀಪ ಹಚ್ಚೋ ಕೆಳಗಡೆ ಕೆಲವು ಅಕ್ಕಿಯ ಒಂದು ಏನು ಅಕ್ಕಿ ಅಕ್ಕಿನ ಇಡಿ, ರಾ ರಾ ರೈಸ್ ಅಕ್ಕಿ ಅಕ್ಕಿ ಹಸಿದಲ್ಲ ಅಕ್ಕಿನ ಇಡಿ, ಅದ್ರ ಮೇಲೆ ಅಕ್ಕಿ ಹಸಿನಲ್ಲಿ ಮಾಡಿರುವಂತ ಒಂದೇ ದೀಪ ಸಿಂಗಲ್ ಅದನ್ನ ಇಡಿ. ಆ ಇದನ್ನ ಹಾಕಿ ಏನು ಬತ್ತಿ ಇಡಿ. ನಾನು ಹೇಳ್ದಂಗೆ ತುಪ್ಪದ ಇದನ್ನು ಹಚ್ಚಬಹುದು ಅಥವಾ ಸಾಸಿವೆ ಎಣ್ಣೆಯನ್ನು ಸಹ ನೀವು ಉಪಯೋಗಿಸಬಹುದು. ದಕ್ಷಿಣದ ಒಂದು ಭಾಗದಲ್ಲಿ, ನಿಮ್ಮ ಮನೆಯ ದಕ್ಷಿಣದ ಭಾಗದಲ್ಲೇ ಪಿತೃಗಳ ಆಗಮನ ಇರುವಂತಹದ್ದು ಹೆಚ್ಚಾಗಿರುತ್ತೆ. ಯೂಶುವಲ್ ಆಗಿ ದಕ್ಷಿಣ ಭಾಗದಲ್ಲಿ ದೇವ್ರ ಮನೆ ಇಟ್ಟಿರ್ತೀರಾ, ಸೌತ್ ವೆಸ್ಟ್ ಅಲ್ಲಿ ದೇವ್ರ ಮನೆ ಇಟ್ಟಿರುತ್ತೆ, ಕುಬೇರ ಮೂಲೆ ತುಂಬಾ ಒಳ್ಳೇದು, ದೇವ್ರ ಮನೆ ಇಡ್ತೀವಿ ಅಂತ ಹೇಳಿ ಕೆಲವರು ಇಟ್ಟಿರ್ತೀರಾ. ಇಡಬಹುದು, ಸಮಸ್ಯೆ ಇಲ್ಲ, ದೇವ್ರ ಮನೆ ಇಡೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ದಕ್ಷಿಣ ಭಾಗದಲ್ಲಿ ವಿಶೇಷವಾಗಿ ಪಿತೃಗಳ ಒಂದು ಸ್ಥಾನ ಅಂತ ನಾವು ಹೇಳ್ತೀವಿ. ಸೊ ಅದಕ್ಕೋಸ್ಕರ ಆದಷ್ಟು ಅವಾಯ್ಡ್ ಮಾಡಿ ದೇವ್ರ ಮನೆನ. ನೀವು ನಿಮ್ಮ ಒಂದು ನಾರ್ಮಲ್ ದೇವ್ರ ಮೂಲೆಯಲ್ಲೇ ಇಡಿ, ಅದು ತುಂಬಾನೇ ವಿಶೇಷವಾಗಿ ನಿಮ್ಗೆ ಇದಾಗತ್ತೆ. ಈಶಾನ್ಯ ತುಂಬಾ ಒಳ್ಳೇದು ಅಂತ ನಾವು ಅದಕ್ಕೋಸ್ಕರ ಹೇಳ್ತೀವಿ. ಆದ್ರೂ ಸ್ಪೇಸ್ ಯುಟಿಲೈಸೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಅದು ನಾನು ನಿಮ್ಗೆ ಬೇರೆ ಸಪರೇಟ್ ಮಾಡಿದೀನಿ, ನೋಡ್ಕೊಳ್ಳಿ ನೀವು ಆ ಪ್ರೋಗ್ರಾಮ್ ನ. ಇದೇ Star Destiny ನೀವು ಅದನ್ನ ಖಂಡಿತ ನೋಡ್ಕೋಬಹುದು. ಕುಬೇರ ಮೂಲದಲ್ಲಿ ಯಾವ ಏನೆಲ್ಲ ಇಡಬಾರ್ದು, ಏನೆಲ್ಲ ಇಡಬೇಕು ಅನ್ನೋದ್ರ ಬಗ್ಗೆ ನೀವು ಸಹ ನನಗೆ ನಾನು ನಿಮ್ಗೆ ವಿಶೇಷವಾಗಿ ಪರಿಹಾರ ನಿಮ್ಗೆ ಕೊಟ್ಟಿದ್ದೀನಿ ಅದರಲ್ಲಿ. ಸೊ ನಾನು ಹೇಳ್ತಾ ಇರೋಂಥದ್ದು ಅಕ್ಕಿ ದೀಪ, ಅಕ್ಕಿ ಹಸಿರಲ್ಲಿ ಮಾಡಿದಂತಹ ದೀಪ, ಎಣ್ಣೆ ಅಂದ್ರೆ ಸಾಸಿವೆ ಎಣ್ಣೆ ಅಥವಾ ತುಪ್ಪನ ಹಾಕಿ ದೀಪನ ಹಚ್ಚಿ ಓವರ್ ನೈಟ್ ಅದನ್ನ ಹಚ್ಚಿ ಬಿಟ್ಬಿಡ್ಬೇಕು. ಆ ಸಮಯದಲ್ಲಿ ದೀಪದ ಮುಂದೆ ನೀವು ಕುತ್ಕೊಂಡು ವಿಶೇಷವಾಗಿ ಓಂ ಪಿತೃ ಪಿತೃದೇವಾಯ ನಮಃ ಈ ಒಂದು ಮಂತ್ರನ ನೂರ ಎಂಟು ಬಾರಿ ಹೇಳ್ಕೊಳ್ಳುವಂಥದ್ದು. ಏನು ಬೇಡ ಮೇಡಮ್, ನಾನು ಅದಕ್ಕೆ ಏನಾದ್ರು ಏನಾದ್ರು ಹೂವಗಳು ಹಾಕ್ಬೇಕಾ ಏನಾದ್ರು ಬೇಕಾ, ಏನು ಇಲ್ಲ, ಶಾಂತರಾಗಿ ಒಂದೇ ಇದರಲ್ಲಿ ಕುತ್ಕೊಳ್ಳಿ. ಯಾಕಂದ್ರೆ ಅಮಾವಾಸ್ಯೆ ದಿನ ನಿಮ್ಗೆ ಅಂತ ಒಂದು ಪರಿ ಅಂತ ಒಂದು ಟೈಮ್ ಸಿಗೋದು ತುಂಬಾ ರೇರ್. ದೀಪದ ಮುಂದೆ ಕುತ್ಕೊಳ್ಳಿ, ದೀಪದ ಮುಂದೆ ಕುತ್ಕೊಂಡು ಓಂ ಪಿತೃದೇವಾಯ ನಮಃ ಅಂತ ಈ ಒಂದು ಮಂತ್ರನ ನೂರ ಎಂಟು ಸಲ ಹೇಳ್ಕೊಳ್ಳಿ. ಹಾಗೂ ಓಂ ಶನೈಶ್ಚರಾಯ ನಮಃ ಈ ಒಂದು ಮಂತ್ರವನ್ನು ಸಹ ನೂರ ಎಂಟು ಸಲ ಹೇಳ್ಕೊಳ್ಳಿ. ಎದ್ದೊಳಿ, ಅದು ಹಾಗೆ ಇದಾಗ್ಲಿ ಆರಿಸ್ಬೇಡಿ. ಅದೆಷ್ಟೊತ್ತು ಅದು ಇದಾಗುತ್ತೆ, ಬೆಳಗುತ್ತೆ, ಬೆಳಗ್ಲಿ, ಅದು ತಾಂತಾನೆಗೆ ಆಫ್ ಆಗುತ್ತೆ. ಮಿಡ್ ನೈಟ್ ಅಲ್ಲಿ ಯಾವ್ದಾದ್ರು ಒಂದು ಒಂದು ರೀತಿಯಲ್ಲಿ ಆಫ್ ಆಗುತ್ತೆ. ಆಫ್ ಆದ್ಮೇಲೆ ಆ ದೀಪನ ಮತ್ತೆ ಅಕ್ಕಿನ ಏನ್ ಮಾಡ್ಬೇಕು ಮೇಡಮ್? ಬೆಳಿಗ್ಗೆ ಹೊತ್ತು ಅದನ್ನ ಅದೆಲ್ಲ ಆರೋಗಿರುತ್ತೆ, ನಿಂದಿರುತ್ತೆ. ಆ ಒಂದು ದೀಪ ಎಷ್ಟು ಉರ್ದಿರುತ್ತೆ ಉರ್ದಿರ್ಲಿ, ಕೆಲವು ಭಾಗ ಅದೆಲ್ಲ ಸುಟ್ಟಿರುತ್ತೆ, ನೋ ಪ್ರಾಬ್ಲಮ್. ಅಕ್ಕಿ ಮತ್ತೆ ದೀಪನ ಎರಡನ್ನೂ ಮೇಲೆ ಹೋಗಿ ನಿಮ್ಮ ಮನೆ ಮೇಲೆ ಅದನ್ನ ಯಾವ್ದಾದ್ರು ಹಕ್ಕಿಗಳಿಗೆ, ವಿಶೇಷವಾಗಿ ಕಾಗೆಗಳು ಕೊಡ್ಬೋದು, ಹಕ್ಕಿಗಳಿಗೆ ಅದಕ್ಕೆ ತಿನ್ನಕ್ಕೆ ಇದು ಮಾಡಿ, ಏನು ಪೀಸ್ ಪೀಸ್ ಮಾಡ್ಬಿಟ್ಟು ಅದನ್ನ ಹೊರಗಡೆ ಎಸ್ಬಿಡಿ, ಅಥವಾ ಮಾಡಿ ಮೇಲೆ ಅದನ್ನ ಎಸ್ಬಿಡಿ. ಆ ಪಕ್ಷಿಗಳು ಬಂದು ಅದನ್ನ ತಿನ್ಕೊಂಡು ಹೋಗುತ್ತೆ. ಸೊ ಇದನ್ನ ನೀವು ವಿಷಯ ಏನು ಶನಿ ಅಮಾವಾಸ್ಯೆ ಅಂತಾನೆ ಅಲ್ಲ, ಒಂದು ಮೂರು ಅಮಾವಾಸ್ಯೆಗಳು ಸತತವಾಗಿ ಮಾಡ್ಬೋದು. ಮುಂಬರುವಂತದ್ದು mahalayaamavasye ತುಂಬಾ ಏನು ವಿಶೇಷವಾಗಿ ಆ ಪಿತೃಪಕ್ಷಗಳಿಗೆ, ಪಿತೃ ದೇವತೆಗಳಿಗೆ ಅಂತಾನೆ ಮಾಡಿರುವಂತದ್ದು, ಅವತ್ತು ಸಹ ಮಾಡ್ಬೋದು. ಮೂರು ಅಮಾವಾಸ್ಯೆಗಳು ಸತತವಾಗಿ ಮಾಡ್ಬೋದು. ಡೆಫಿನೆಟ್ಲಿ pitrupaksha ನಿಮಗೆ ನಿವಾರಣೆ ಆಗತ್ತೆ. ಸೊ ಎಷ್ಟೇ ಹೇಳ್ದೆ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ನೀವೇನಾದ್ರು ಪರ್ಸನಲ್ ಆಗಿ ಕನ್ಸಲ್ಟೇಷನ್ ತಗೋಬಹುದು ಮೇಡಮ್, ಮಾಡ್ಬೋದಾ? ಖಂಡಿತ ಸ್ಕ್ರಾಲ್ ಆಗ್ತಾ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮ್ಗೆ ಗೈಡ್ ಮಾಡ್ತಾರೆ. ಗೊತ್ತೇ ಇರುತ್ತೆ ನಿಮ್ಗೆ ಇವೆಲ್ಲ ವಿಚಾರ ನಾನು ಆದಷ್ಟು ಹೇಳೋಷ್ಟು ಅವಶ್ಯಕತೆ ಇಲ್ಲ, because ನೀವು ಆಲ್ರೆಡಿ ಕಾಲ್ ಮಾಡ್ತಿದ್ದೀರಾ, ನಮ್ಗೆ ನಮ್ಮಲ್ಲಿ ಅಪಾಯಿಂಟ್ಮೆಂಟ್ಸ್ ತಗೋತಿದ್ದೀರಾ, ಕನ್ಸಲ್ಟೇಷನ್ ತಗೋತಿದ್ದೀರಾ, ಅದ್ರ ಉಪಯೋಗ ಸದುಪಯೋಗ ನೀವು ಪಡ್ಕೊಳ್ತಿದ್ದೀರಾ. ಸೊ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.